ಅಧಿಕಾರಕ್ಕೆ ಬಂದ ಕಾಂಗ್ರೆಸ್ ಸರ್ಕಾರ ಇವತ್ತು ರಾಜ್ಯದಲ್ಲಿ ಓಪನ್ ಮಾರ್ಕೆಟ್ನಲ್ಲಿ ಡ್ರಗ್ ಡೀಲ್ ಮಾಡ್ತಾ ಇದೆ. ಸ್ವತಃ ಪ್ರಿಯಾಂಕ್ ಖರ್ಗೆಯೇ ಡ್ರಗ್ ಡೀಲಿಂಗ್ ಅಧಿಪತಿಯಾಗಿರುವುದು ಖರ್ಗೆ ಆಪ್ತ ಲಿಂಗರಾಜ್ ಕಣ್ಣಿ ಮಹಾರಾಷ್ಟ್ರ ಪೊಲೀಸರಿಗೆ ಸಿಕ್ಕಿ ಬೀಳುವ ಮೂಲಕ ಜಗಜ್ಜಾಹೀರಾಗಿದೆ. ಕಲಬುರಗಿಯಲ್ಲಿ ಮಿಸ್ಟರ್ ಪ್ರಿಯಾಂಕ್ ಖರ್ಗೆ ಗೂಂಡಾಗಿರಿಯನ್ನಷ್ಟೇ ಮಾಡ್ತಾ ಇಲ್ಲ, ತನ್ನ ಅತ್ಯಾಪ್ತರಿಂದ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಡ್ರಗ್ ಸಪ್ಲೈ ಮಾಡುವ ಮೂಲಕ ಮಾದಕ ದ್ರವ್ಯ ಸಾಗಣೆಯ ಕ್ಯಾಪಿಟಲ್ ಸಿಟಿಯನ್ನಾಗಿ ಮಾಡಿದ್ದಾರೆ. ಕಲಬುರಗಿ ದಕ್ಷಿಣ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿರುವ ಲಿಂಗರಾಜ್ ಕಣ್ಣಿ ಮರಿ ಖರ್ಗೆಗೆ ರೈಟ್ ಹ್ಯಾಂಡ್ ಆಗಿದ್ರೆ ದೊಡ್ಡ ಖರ್ಗೆಗೆ ಲೆಫ್ಟ್ ಹ್ಯಾಂಡ್ ಆಗಿದ್ದಾನೆ. ಜೊತೆಗೆ ಕಾಂಗ್ರೆಸ್ ಶಾಸಕ ಅಲ್ಲಮಪ್ರಭು ಪಾಟೀಲ್ಗೂ ಕಣ್ಣಿ ಆಪ್ತನಾಗಿದ್ದಾನೆ. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಗಾಂಜಾ ನಶೆ ಹೆಚ್ಚಾಗಿದೆ. ಗಾಂಜಾದಿಂದ ಹೆಚ್ಚು ದುಡ್ಡು ಬರೋಲ್ಲ ಎಂದುಕೊಂಡಿರುವ ಪ್ರಿಯಾಂಕ್ ಖರ್ಗೆ ಲಿಂಗರಾಜ್ ಕಣ್ಣಿ ಮೂಲಕ ಕೊಡೆನೈನ್ ಸಿರಪ್ಗಳನ್ನ ಸಪ್ಲೈ ಮಾಡಿಸ್ತಾ ಇದ್ದಾರೆ. ಮಹಾರಾಷ್ಟ್ರ ಥಾಣೆ ಪೊಲೀಸರು ಖರ್ಗೆ ಆಪ್ತ ಕಣ್ಣಿಯನ್ನ ಬಂಧಿಸುವ ವೇಳೆ ಬರೋಬ್ಬರಿ 120 ಕೊಡೆನೈನ್ ಸಿರಪ್ಗಳನ್ನ ವಶಕ್ಕೆ ಪಡೆದಿದ್ದಾರೆ. ಕಲ್ಯಾಣ ಕರ್ನಾಟಕದಲ್ಲಿ ನಡೆಯುವ ನೇಮಕಾತಿ ಪ್ರಶ್ನೆ ಪತ್ರಿಕೆಗಳ ಸೋರಿಕೆ, ಗೂಂಡಾಗಿರಿ, ಡ್ರಗ್ಸ್ ಮಾಫಿಯಾವನ್ನ ಪ್ರಿಯಾಂಕ್ ಖರ್ಗೆ ಭರ್ಜರಿಯಾಗಿ ನಡೆಸ್ತಾ ಇದ್ದಾರೆ. ಆರ್ಥಿಕವಾಗಿ ದಿವಾಳಿಯಾಗಿರುವ ಕಾಂಗ್ರೆಸ್ ಸರ್ಕಾರ ಗೋಲ್ಡ್ ಸ್ಮಗ್ಲಿಂಗ್, ಡ್ರಗ್ಸ್ ಸ್ಮಗ್ಲಿಂಗ್ ಮಾಡಿ ಕಾಸು ಮಾಡುವ ದಯನೀಯ ಸ್ಥಿತಿಗೆ ಬಂದಿದೆ. ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ವಂಶಾಡಳಿತ ಸ್ಥಾಪನೆ ಮಾಡಿರುವ ಖರ್ಗೆ ಒಂದೇ ಒಂದು ರಸ್ತೆ ನಿರ್ಮಾಣ ಮಾಡಿಲ್ಲ, ಬಡವರಿಗೆ ಮನೆ ಕಟ್ಟಿಕೊಟ್ಟಿಲ್ಲ, ಅಪೌಷ್ಟಿಕತೆಯಿಂದ ಬಳಲುವ ಮಕ್ಕಳಿಗೆ ಪೌಷ್ಟಿಕ ಆಹಾರ ವಿತರಣೆ ಮಾಡಿಲ್ಲ, ಅಲ್ಲಿನ ಯುವಕರಿಗೆ ಉದ್ಯೋಗ ಸೃಷ್ಟಿಸಿಲ್ಲ. ಇದೆಲ್ಲ ಬಿಟ್ಟು ಡ್ರಗ್ಸ್ ಸಪ್ಲೈ ಮಾಡಿ ಅಲ್ಲಿನ ಯುವಕರು ದಾಸರಾಗುವಂತೆ ಮಾಡುವ ಸಂಕಲ್ಪವನ್ನ ಪ್ರಿಯಾಂಕ್ ಖರ್ಗೆ ಮಾಡಿದ್ದಾರೆ. ಸಿದ್ದರಾಮಯ್ಯ ಸರ್ಕಾರ ಲಜ್ಜೆ ಬಿಟ್ಟು ನಿಂತಿರುವ ಇಂಥ ಅಯೋಗ್ಯರನ್ನೇ ಸಂಪುಟದಲ್ಲಿ ಸೇರಿಸಿಕೊಂಡಿರೋದು ಕನ್ನಡಿಗರ ದೌರ್ಭಾಗ್ಯ.